ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ I C C T twenty World Cup ನಡೀತಿದೆ. ಈ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಮುಗಿದ ಮೇಲೆ ಜುಲೈ ಆರರಿಂದ ಜಿಂಬಾಬ್ವೆ ಸೀರೀಸ್ ಸ್ಟಾರ್ಟ್ ಆಗಲಿದೆ ಅಂತಲೇ ಹೇಳ್ಬೋದು. ಜಿಂಬಾಬ್ವೆ ಸೀರೀಸಿಗೆ ಈಗಾಗಲೇ ಐದು ಮ್ಯಾಚ್ಗಳ ಟಿ ಟ್ವೆಂಟಿ ಮ್ಯಾಚಸ್ಸಿಗೆ ಈಗಾಗಲೇ ಸ್ಕ್ವಾಡ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಮೊಟ್ಟ ಮೊದಲ ಬಾರಿಗೆ ಟೀಮ್ ಇಂಡಿಯಾದ ಕ್ಯಾಪ್ಟನ್ ಆಗಲಿದ್ದಾರೆ ಶುಭ್ಮನ್ ಗಿಲ್ ಅವರು ಅಂತ ಹೇಳ್ಬೋದು. I P ಎಲ್ನಲ್ಲಿ ಗುಜರಾತ್ ಟೈಟನ್ಸನ್ನು ಕ್ಯಾಪ್ಟನ್ಸಿ ವಹಿಸ್ಕೊಂಡಿದ್ರು ಅಂತ ಹೇಳ್ಬೋದು. ಆ ಇದ್ರ ಆಧಾರದ ಮೇಲೆ ಈಗ ಟೀಮ್ ಇಂಡಿಯಾದ ಕ್ಯಾಪ್ಟನ್ಸಿನ ಒಂದು ಜವಾಬ್ದಾರಿನ ಕೊಟ್ಟಿದ್ದಾರೆ ಜಿಂಬಾಬ್ವೆ ಸೀರೀಸಿಗೆ ಅಂತ ಹೇಳ್ಬೋದು. ಈ ಜಿಂಬಾಬ್ವೆ ಸೀರೀಸಿಗೆ ಈಗಾಗಲೇ ಸ್ಕ್ವಾಡನ್ನು ಕೂಡ ಇವತ್ತು ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಈ ಸ್ಕ್ವಾಡಲ್ಲಿ ಯಾರೆಲ್ಲ ಇದ್ದಾರೆ ಅನ್ನೋದನ್ನ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. I P ಎಲ್ನಲ್ಲಿ ಚೆನ್ನಾಗಿ ಮಾಡಿರೋ ಒಂದಿಷ್ಟು ಯಂಗ್ಸ್ಟರ್ಗಳಿಗೂ ಕೂಡ ಚಾನ್ಸ್ ಸಿಕ್ಕಿದೆ. ಅದೇ ರೀತಿ ಒಂದು ಸ್ವಲ್ಪ ಹಳೇದಾಗಿ ಡ್ರಾಪ್ ಆದಂಥ ಪ್ಲೇಯರ್ಸ್ಗಳಿಗೂ ಕೂಡ ಈಗಾಗಲೇ ಚಾನ್ಸ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಯಾರಪ್ಪ ಇದ್ದಾರೆ ಅಂತ ನೋಡಿದ್ರೆ, ಶುಭ್ಮನ್ ಗಿಲ್ ಅವರು ಕ್ಯಾಪ್ಟನ್ಸಿ ಜವಾಬ್ದಾರಿನ ವಹಿಸ್ಕೊಂಡಿದ್ದಾರೆ. ಅದೇ ರೀತಿ ಯಶಸ್ವಿ ಜೈಸ್ವಾಲು ಕೂಡ ಇದ್ದಾರೆ ಅಂತಲೇ ಹೇಳ್ಬೋದು. ಅದಾದ ನಂತರ ಋತುರಾಜ್ ಗಾಯಕ್ವಾಡು ಕೂಡ ಈ ಟೀಮಲ್ಲಿ ಇದ್ದಾರೆ. ಅಭಿಷೇಕ್ ಶರ್ಮಾನು ಕೂಡ ಇದ್ದಾರೆ. ರಿಂಕು ಸಿಂಗು ಕೂಡ ಇದ್ದಾರೆ. ಸಂಜು ಸ್ಯಾಮ್ಸನ್ ವಿಕೆಟ್ ಕೀಪರ್ ಆಗಿದೆ. ಧ್ರುವ್ ಜುರೆಲ್ ಅವರು ವಿಕೆಟ್ ಕೀಪರ್ ಆಗಿದ್ದಾರೆ. ಅದೇ ರೀತಿ ನಿತೀಶ್ ಕುಮಾರ್ ರೆಡ್ಡಿ ಅವರು ಕೂಡ ಈ ತಂಡದಲ್ಲಿ ಆ್ಯಡ್ ಆಗಿದ್ದಾರೆ. ರಿಯಾನ್ ಪರಾಗು ಕೂಡ ಆ್ಯಡ್ ಆಗಿದ್ದಾರೆ. ವಾಷಿಂಗ್ಟನ್ ಸುಂದರ್ ಅವರು ಕೂಡ ಚಾನ್ಸ್ ಸಿಕ್ಕಿದೆ ಅಂತ ಹೇಳ್ಬೋದು. ಅದೇ ರೀತಿ ರವಿ ಬಿಷ್ಣೋಯ್ ಅವರಿಗೂ ಚಾನ್ಸ್ ಸಿಕ್ಕಿದೆ. ಅವೇಶ್ ಖಾನ್ ಅವರಿಗೂ ಚಾನ್ಸ್ ಸಿಕ್ಕಿದೆ. ಖಲೀಲ್ ಅಹಮದ್ ಅವರಿಗೂ ಚಾನ್ಸ್ ಸಿಕ್ಕಿದೆ. ಮುಖೇಶ್ ಕುಮಾರ್ ಅವರಿಗೂ ಚಾನ್ಸ್ ಸಿಕ್ಕಿದೆ. ತುಷಾರ್ ದೇಶಪಾಂಡೆಗೂ ಸಿಕ್ಕಿದೆ. ಈ ಸಲದ I P L Tushar Deshpande, Khaleel Ahmed, ಅದೇ ರೀತಿ ಅವೇಶ್ ಖಾನು, ರಿಯಾನ್ ಪರಾಗ್, ನಿತೀಶ್ ಕುಮಾರ್ ರೆಡ್ಡಿ ಅವರು ಚೆನ್ನಾಗಿ ಮಾಡಿದರು. ಆ ಕಾರಣಕ್ಕೋಸ್ಕರ ಆ್ಯಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.